ಇವತ್ತು ಊಟ ಸಂಡೇ ಸ್ಪೆಷಲ್ ಏನೇನು ಆಫರ್ಸ್ ಇದೆ ಫುಡ್ ಅಲ್ಲಿ ಅಂತ ಅವರು ಒಂದೊಂದನ್ನು ಕೂಡ ಮಿಲ್ಸು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಅದೇನೇನಿದೆ ಅಂತ ನಾನು ಅವ್ರ ಹತ್ರನೇ ಕೇಳ್ತಾ ಹೋಗ್ತೀನಿ. ಮೇಡಮ್, ಈಗ ಮಿಲ್ಸ್ ಇದೆ ಅಲ್ವಾ, ಮಿಲ್ಸ್ ಅಲ್ಲಿ ಯಾವ ತರ ವೆರೈಟಿ ಆಫ್ ಫುಡ್ ಇದೆ ಅಂತ ನೀವು ಎಕ್ಸ್ಪ್ಲೇನ್ ಮಾಡ್ಬೋದಾ?
ಮ್ಯಾಮ್, ಇದು ಇದೆ ಪಾಯಸ, ಪಚ್ಚಡಿ, ತೋರನ್, ಅವಿಲ್, ಕೂಟುಕರಿ, ಚಮ್ಮಂದಿ, ಫಿಶ್ ಕರಿ, ಸಾಂಬಾರು, ಮೋರು ಕರಿ, ಪಪ್ಪಡ, ರೈಸ್, ಇಷ್ಟೇ ಇರೋದು ಮೀಲ್ಸಿಗೆ.
ಓಕೆ, ಇದನ್ನ ಅನ್ಲಿಮಿಟೆಡ್ ಫುಡ್ ಅಂತ ಮಿಲ್ಸ್ ಅಲ್ಲಿ ಮಧ್ಯಾಹ್ನ ಹೊತ್ತು ಕೊಡ್ತೀವಿ ತೊಂಬತ್ತು ರೂಪಾಯಿನಾ?
ಹಾಂ, ಕೊಡ್ತೀವಿ. ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ.
ಓಕೆ, ಇದು ಅನ್ಲಿಮಿಟೆಡ್ ರೈಸ್. ಓಕೆ,
ಹಾಂ, ನಿಮ್ಗೆ ಹೋಯ್ತಿಲ್ಲ. ಇದು ಅವಿಲು ಅಂತ ಹೇಳ್ತೀವಿ ನಮ್ಮ ಇದರಲ್ಲಿ. ಪಲ್ಯ, ಕೂಟುಕರಿ, ಚಿಕನ್ ಸಾರು, ಚಿಕನ್ ಸಾರು. ಇದು special fish curry, special fish curry. ಇದು ಮಟನ್, ಮಟನ್ ಸಾರು, ಸಾಂಬಾರು. ಊಟಕ್ಕೂ ಬಿರಿಯಾನಿ ಕೊಡೋದು, ಸ್ವೀಟ್ ಮಾಡೋದು. ಇದು ಕಡಲೆಬೇಳೆ ಇದೆಯಲ್ಲ, ಕಡಲೆಬೇಳೆಯಲ್ಲಿ ಸಾ ಪಾಯಸ ಮಾಡೋದು ಮಾಡ್ತೀವಿ. ತಂದೂರಿ, ಫ್ರೈಡ್ ರೈಸು, ನೂಡಲ್ಸ್ ಎಲ್ಲ ಇದೆ. ಆಮೇಲೆ ಕಪ್ಪ ಇದೆ, ಕಪ್ಪ ಬಿರಿಯಾನಿ ಇದೆ, ಕಪ್ಪ ಚಿಕನ್.
ಕಪ್ಪ ಬಿರಿಯಾನಿ ಅಂದ್ರೆ ಏನು?
ಇದು ಮರಗಣಸು,
ಮರಗೆಣಸು ಬಿರಿಯಾನಿ ಮಾಡ್ತಾರಾ? ಓ, ಹ್ಮ್ ಹ್ಮ್
ಮರಗಣಸು ಬಿರಿಯಾನಿ ಮಾಡ್ತೀವಿ. ಆಮೇಲೆ ಮರಗಣಸು ಫಿಶ್ ಕರಿ ಇದೆ, ಚಿಕನ್ ಕರಿ ಇದೆ, ಸ್ನ್ಯಾಕ್ಸು ಅದು ಇದೆ. ಇಡಿಯಪ್ಪಂ, ಆಪಂ, ಪುಟ್ಟು ತೆಗಿಯೋದು.
ಹ್ಮ್ ಈಗ ಅವ್ರು ನಮ್ಗೆ ಪುಟ್ಟು ಮಾಡಿರೋದನ್ನ ಹೇಗಿದೆ ಅಂತ ತೋರಿಸ್ತಿದ್ದಾರೆ. ಆ ನೀವೇ ನೋಡ್ತಾ ಇರ್ಬೋದು. ಆ, ಇದು ಏನ್ ಪುಟ್ಟು ಮ್ಯಾಮ್?
ಇದು ಅಕ್ಕಿ ಪುಟ್ಟು, ರೈಸ್.
ಇದು ಅಕ್ಕಿ ಪುಟ್ಟು ಅಂತೆ, ರೈಸ್ ಪುಟ್ಟು. ಸೊ ಇದ್ರ ಜೊತೆಗೆ ಬರೀ ಇದಷ್ಟೇ ಕೊಡ್ತೀರಾ?
ಇಲ್ಲ, ಕಡಲೆಕಾಳು ಸಾರು ಇದೆ.
ಓಕೆ.
ಆಮೇಲೆ ಫಿಶ್ ಕರಿ, ಚಿಕನ್ ಸಾರು ತಗೊಬೋದು.
ಹಾ. ಓಕೆ, ಇದಕ್ಕೆ ಫಿಶ್ ಕರಿ ಮತ್ತು ಚಿಕನ್ ಸಾಂಬಾರ್ ಇದೆ ಅಂತೆ, ವೆಜ್ ಕೂಡ ಇದೆ. ಇದ್ರ ಜೊತೆಗೆ ಅದನ್ನು ಕೂಡ ನಾವು ಟೇಸ್ಟ್ ಮಾಡ್ಬೋದು. ಮೇಡಮ್ ಅವರು ಲೆಮನ್ ಟೀನ ಮಾಡ್ತಾರೆ.
ಲೆಮನ್.
ಹೇಗ್ ಲೆಮನ್ ಟೀ ಕೇರಳ ಸ್ಟೈಲ್ ಅಲ್ಲಿ ಮಾಡ್ತಾರೆ ಅಂತ ನಮಗ್ ತೋರಿಸ್ತಿದ್ದಾರೆ. ಬನ್ನಿ ನೋಡೋಣ. ಆ ಇದು ಏನ್ ಮ್ಯಾಮ್ ಹಾಕ್ತಾರೆ?
ಇದು ಶುಗರು.
ಇದು ಶುಗರ್ ಪೌಡರ್ ಅದ್ರೊಳಗಡೆ ಹಾಕ್ತಿದ್ದಾರೆ. ಸೊ ಆ ಶುಗರ್ ಪೌಡರ್ಗೆ ಇದು ಏನ್ ಹಾಕಿ, ಸೊ ಇದನ್ನು ಕೂಡ ಲೆಮನ್ ಟೀಗೆ ಮಿಕ್ಸ್ ಮಾಡ್ತಿದ್ದಾರೆ.
ಇದು ಕಸ ಕಸ.
ಈಗ ಅದಕ್ಕೆ ಇದು ಹಾಟ್ ವಾಟರಾ?
ಹ್ಮ್.
ಓಕೆ, ಹಾಟ್ ವಾಟರ್ನ ಇದ್ರೊಳಗಡೆ ಮಿಕ್ಸ್ ಮಾಡ್ತಿದ್ದಾರೆ. ಈಗ ನೀವು ಟೀ ಎಲ್ಲಿಂದ ತೆಗಿತೀರಾ ಹಾಗಾದ್ರೆ?
ಅಲ್ಲಿ ತೆಗೆದು.
ಓಕೆ, ಇದು ಏನು?
ಇದು ಲೆಮನ್ ಟೀ, ಇದು ಡಿಕೇಶನ್.
ಹಾ, ಇದು ಲೆಮನ್ ಟೀದು ಡಿಕಾಷನ್ ಅಂತೆ. ಅದನ್ನ ಅದ್ರೊಳಗಡೆ ಅವರು ಮಿಕ್ಸ್ ಮಾಡ್ತಿದ್ದಾರೆ. ಈಗ ಅದಕ್ಕೆ ಲೆಮನ್ ನ ಕೂಡ ಎಕ್ಸ್ಟ್ರಾ ಲೆಮನ್ ಬೇಕು ಅಂತಂದ್ರೆ ಎಕ್ಸ್ಟ್ರಾ ಲೆಮನ್ ಕೂಡ ಅವರು ಆಡ್ ಮಾಡ್ತಾರೆ ಅದಕ್ಕೆ. ನೀವೇ ನೋಡ್ತಾ ಇರ್ಬೋದು.